ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಂತ್ರಮಂತ್ರದಿಂದ ಪಡೆದುಕೊಂಡಂತಹ ಆಸ್ತಿ, ಹಾಗೆ ಜಾಬ್, ಹಾಗೆ ಮದುವೆಗಳು ಯಾವ ರೀತಿಯಾದಂಥ ಫಲಗಳನ್ನು ಕೊಡ್ತಾವೆ ಅಂದರೆ, ತಂತ್ರಮಂತ್ರದಿಂದ ಮನುಷ್ಯನನ್ನು ಸಾಯಿಸಿ ಪಡ್ಕೊಂಡಿರ್ತಕ್ಕಂಥ ಜಮೀನು, ತಂತ್ರ ಮಂತ್ರ ಇತ್ಯಾದಿಗಳನ್ನು ಮಾಡಿಸಿ ಒಬ್ಬ ಮಕ್ಕಳನ್ನು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸೋದು ಮತ್ತು ಜಾಬ್ಗಳನ್ನು ಕೊಡಿಸೋದು, ತಂತ್ರಮಂತ್ರಗಳನ್ನು ಮಾಡಿಸಿ ಪ್ರೀತಿ ಪ್ರೇಮ ಮಾಡೋದು ಅಥವಾ ಮದುವೆ ಆಗೋದು, ಮದುವೆಗಳನ್ನು ಮಾಡಿಸ್ತಕ್ಕಂಥದ್ದು, ಈ ಕಾರ್ಯಗಳನ್ನು ಮಾಡೋದ್ರಿಂದ ಯಾವ ರೀತಿಯಾದಂತಹ ಪರಿಣಾಮಗಳು ಅವರ ಜೀವನದಲ್ಲಿ ಇರ್ತಾವೆ, ಏನು ಏನು ಲಕ್ಷಣಗಳು ಕಂಡುಬರುತ್ತೆ ಈ ತದನಂತರದ ಆಚರಣೆಯಲ್ಲಿ. ತದನಂತರ ಅಂದರೆ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಅವರ ಇಷ್ಟಪೂರ್ತಿ ಆದ ನಂತರ ಯಾವ ಲಕ್ಷಣಗಳು ಕಂಡುಬರುತ್ತೆ. ಮೊದಲನೇದಾಗಿ ತಗೊಳ್ಳೋಣ, ಯಾವುದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಯಾವ ಜೀವದ ಮಿದುಳಿನಲ್ಲಿ ವಿಷಯಗಳ ಸಂಗ್ರಹಕ್ಕೆ ಮತ್ತು ಅದೃಷ್ಟದ ಆಚರಣೆಗೆ ಪ್ರಕೃತಿಯೇ ಸಹಕಾರವನ್ನು ಕೊಟ್ಟಿಲ್ಲದೆ ಮಿದುಳನ್ನು ಕಲ್ಲಿನಂತೆ ಅಥವಾ ಗಟ್ಟಿಯಿಂದ ಕೂಡಿಸಿ ಯಾವುದೋ ಕಾರ್ಯಕ್ಕೆ ಭೂಮಿಯಲ್ಲಿ ಬಿಟ್ಟಂತಹ ಸಂದರ್ಭದಲ್ಲಿ ಆ ದೇಹದಲ್ಲಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿ ಬಲವಂತದಿಂದ ಬೇರೊಂದು ಆತ್ಮಗಳನ್ನು ತಾಂತ್ರಿಕ ಕ್ರಿಯೆ ಮೂಲಕ ಇಷ್ಟದಿಂದಾನೇ, ಆದರೆ ಅದು ಪ್ರಾಕೃತಿಕ ವಿರುದ್ಧ ಕಾರ್ಯ, ಅದು ಬಲವಂತದ ಕಾರ್ಯ ಅನ್ನಿಸ್ಕೊಳ್ಳುತ್ತೆ. ಆ ಬಲವಂತದಿಂದ ಬೇರೊಂದು ಆತ್ಮವನ್ನು ಬಿಟ್ಟು ಆ ಓದುವಂತೆ ಮಾಡುವುದು ಅಥವಾ ಎಕ್ಸಾಮ್ ಬರೆಸುವುದು, ನಂತರದಲ್ಲಿ ಪಾಸಾದ ನಂತರದಲ್ಲಿ ಯಾವುದೋ ಒಂದು ಜಾಬನ್ನು ಕೊಡಿಸ್ತಕ್ಕಂಥದ್ದು. ಇಲ್ಲಿ ಸೃಷ್ಟಿಯ ಕಾರ್ಯದಲ್ಲಿ ವೈಪರೀತ್ಯ ಮತ್ತು ಜೀವದ ಜೀವನದ ಜೊತೆಗೆ ಮತ್ತು ಆತ್ಮದ ಪ್ರಯಾಣದ ಜೊತೆಗೆ ಚೆಲ್ಲಾಟ, ಹಾಗೆ ಆ ಜೀವಕ್ಕೆ ಯಾವುದು ಅನುಕೂಲದ ಆಧಾರದಲ್ಲಿ ನಡೀಲಿಕ್ಕೆ ಸಹಜವಾಗಿಲ್ಲವೋ ಅದನ್ನು ಅಸಹಜವಾಗಿ ಬಲವಂತದಿಂದ ಆ ಜೀವವನ್ನು ನಡೆಸಿಕೊಳ್ಳುವುದು ಮೂರು ರೀತಿಯಲ್ಲೂ ಕೂಡ ಗೊತ್ತಿದ್ದು ಗೊತ್ತಿದ್ದು ರಾತ್ರಿ ನೋಡಿದ ಬಾವಿಗೆ ಹಗಲು ಹೋಗಿ ಬೀಳ್ತಕ್ಕಂಥದ್ದು. ಅದು ಯಾವ ರೀತಿಯಾದ ಬಾವಿ? ಕೊತ ಕೊತ ಕುದಿಯುವಂತಹ ಒಂದು ರೀತಿಯಾಗಿ ಪಾದಾರಸ ಅಥವಾ ಯಾವುದೋ ರೀತಿಯಾದಂತಹ ಒಂದು ಪೆಟ್ರೋಲು ಡೀಸೆಲ್ಲು ಏನೋ ಒಂದು ನೀರು ಕುದೀತಾ, ಎಣ್ಣೆ ಕುದೀತಾ ಇದೆ ಅಂತ ಅಂದ್ಕೊಳ್ಳಿ, ಅಲ್ಲಿಗೆ ತೆಗೆದುಕೊಂಡು ಹಾಕ್ತಕ್ಕಂಥದ್ದು. ಈಗ ದೇಹದ ಸ್ಥಿತಿಯನ್ನು ಗಮನಿಸಿ, ಅದೃಷ್ಟದ ಸ್ಥಿತಿಯನ್ನು ಗಮನಿಸಿ, ಜೀವಕ್ಕೆ ಇರ್ತಕ್ಕಂಥ ಕ್ಷಮತೆಯ ಸ್ಥಿತಿಯನ್ನು ಗಮನಿಸಿ, ಯಾವುದಿಲ್ಲ ಅದನ್ನು ಬಲವಂತವಾಗಿ ತಂತ್ರದ ಮೂಲಕ ಯೋಗ್ಯತೆ ಇರುವವನಿಗೆ, ಯೋಗ್ಯತೆ ಇರುವವಳಿಗೆ, ಯೋಗ್ಯತೆ ಇರುವವರಿಗೆ ಯಾವ ತಂತ್ರವಾದರೂ ಯಾಕೆ ಬೇಕು, ಯಾವ ಮಂತ್ರವಾದರೂ ಯಾಕೆ ಬೇಕು? ಆ ಜೀವ ಸಹಜವಾಗಿ ವಿದ್ಯಾಭ್ಯಾಸವನ್ನು, ಯೋಗವನ್ನು, ಅನುಕೂಲವನ್ನು, ಜಾಬನ್ನು ತಂದಿದ್ದರೆ ಯಾವ ತಂತ್ರದ ಅಗತ್ಯ ಇಲ್ಲ. ಪ್ರಕೃತಿಗೆ ವಿರುದ್ಧವಾಗಿ, ಜೀವಕ್ಕೆ ವಿರುದ್ಧವಾಗಿ, ಆ ಒಂದು ಕರ್ಮ ಫಲಗಳಿಗೆ ವಿರುದ್ಧವಾಗಿ ಯಾವುದೇ ಕಾರ್ಯ ಇರೋದಿಲ್ಲ. ಆಗ ಸುಗಮ ಜೀವ, ಆ ಕರ್ಮಫಲ, ಆ ಜೀವದ ಕರ್ಮಫಲ ಸುಂದರ ಮತ್ತು ಸಕಾರಾತ್ಮಕ. ಇದಕ್ಕೆ ತದ್ವಿರುದ್ಧವಾಗಿ ಏನು ಕಾರ್ಯಾಚರಣೆಯನ್ನು ಮಾಡ್ತಾರೆ ಅವರ ಪ್ರತಿಯೊಂದು ಹಂತದಲ್ಲಿ ತಂದೆ ತಾಯಿಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ತಾಂತ್ರಿಕರಾಗಿರ್ಬೋದು, ವಿಧಿಯೊಂದಿಗೆ ಚೆಲ್ಲಾಟ, ಬಲವಂತದ ಕಾರ್ಯಗಳು, ಇದರಿಂದ ಮೂರೂ ಕೂಡ ಮುಳುಗಡೆ ಆಗತ್ತೆ. ಯಾವುದು ಜಾಬನ್ನಾದ್ರು ಪಡಿಬೋದು, ಹಣನಾದರೂ ಪಡಿಬೋದು, ಕಾರ್ಯನಾದರೂ ಮಾಡ್ಬೋದು, ಯಾವುದನ್ನು ಮಾಡಿದ್ರೂ ಅಡಿಪಾಯ ಎಂಬತಕ್ಕಂಥದ್ದೇನಿದೆ ಈ ಸೃಷ್ಟಿಯ ಕಾರ್ಯಕ್ಕೆ ತದ್ವಿರುದ್ಧವಾದಂಥ ಕಾರ್ಯ. ಆ ಕಾರಣದಿಂದ ಆ ಮೂರೂ ಜೀವಗಳ ಅವನತಿಯೇ ಇದರಲ್ಲಿ ಇರುತ್ತೆ. ಉದ್ಧಾರ ಬಲು ಕಡಿಮೆ. ಈಗ ಒಬ್ಬರು ಕಾರ್ಯವನ್ನು ಮಾಡಲಿಕ್ಕೆ ಹೋದ್ರು ಒಂದು ಕ್ಷೇತ್ರಕ್ಕೆ ಅಂದ್ಕೊಳ್ಳಿ, ಅಂತಹ ಸಂದರ್ಭದಲ್ಲಿ ಜಾಬೇ ಸಿಕ್ತು. ಆಗ ಜನರಿಗೆ ಒಳಿತು ಕಾರ್ಯವನ್ನು ಮಾಡಿದರು. ಒಳಿತು ಕಾರ್ಯವನ್ನು ಮಾಡಲು ಈ ತಾಂತ್ರಿಕ ಆತ್ಮಗಳು ಬಿಡೋದಿಲ್ಲ, ತಂತ್ರದವನು ಬಿಡೋದಿಲ್ಲ. ಜೊತೆಗೆ ತಾಂತ್ರಿಕ ಕಾರ್ಯವನ್ನು ಮಾಡಿಸ್ಲಿಕ್ಕೆ ಪ್ರೇರಣೆಯನ್ನು ಕೊಟ್ಟಂತಹ ತಂದೆ ತಾಯಿಗಳಾಗಿರ್ಬೋದು, ಬೇರೆಯವರಾಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಅವರಲ್ಲಿ ಅಡಗಿರುವ ಆತ್ಮಗಳು ಮೊದಲೇ ಬಿಡೋದಿಲ್ಲ. ಇದು ಕುಟಿಲ ಯತ್ನಗಳು. ಇದು ಮೊದಲೇ ಕುಟಿಲ ಯತ್ನಗಳು ಒಳ್ಳೆಯ ಜೀವಗಳನ್ನು ಅಥವಾ ಮನುಷ್ಯ ವರ್ಗವನ್ನು ಬಲಿ ಪಡೆಯಲು ಮೊದಲೇ ಕುಟಿಲ ಯತ್ನಗಳನ್ನು ಮಾಡಿ ಅಂಥ ತಾಂತ್ರಿಕರ ಪರಿಚಯ, ಅಂಥ ತಾಂತ್ರಿಕರ ಜೊತೆಗೆ ಅಳವಡಿಸ್ತಾವೆ, ಅನುಕೂಲವನ್ನು ಕೊಡ್ತಾವೆ. ಅಂದರೆ ಇಂದಲ್ಲ ನಾಳೆ ಈ ಹಣ್ಣನ್ನು ತಿಂದರೆ ನಾನು ಸತ್ತೋಗ್ತೇನೆ ಅಂತ ಗೊತ್ತಿದ್ದರೆ ಆ ಮನುಷ್ಯ ತಿಂತಾನ? ಅದು ತಿನ್ನೋದಿಲ್ಲ. ಇಲ್ಲಪ್ಪ ಅದು ಜಾಮೂನು, ಇಲ್ಲಪ್ಪ ಅದು ಸಿಹಿ ಮೈಸೂರು ಪಾಕು, ನೀನು ತಿನ್ನು ಚೆನ್ನಾಗಾಗತ್ತೆ ಅಂತ ಪ್ರೇರಣೆಯನ್ನು ಕೊಟ್ಟು ಉಪಾಯದಿಂದ ವಿಷವನ್ನು ತಿನ್ನಿಸುವ ಕಾರ್ಯ. ಹಾಗಾಗಿ ಯಾರು ಉಪಾಯದಿಂದ ವಿಷವನ್ನು ತಿನ್ನಿಸುತ್ತಾರೆ, ತಂತ್ರದ ಆತ್ಮಗಳು ಅಥವಾ ದೂಷಿತಾತ್ಮಗಳು ಅಥವಾ ಮನುಷ್ಯರು ಅಥವಾ ತಾಂತ್ರಿಕನೋ ಅಥವಾ ಆ ಸ್ವಯಂ ಜೀವವೋ ಆ ತಿನ್ನುತ್ತೋ ಅಂಥ ಸಂದರ್ಭದಲ್ಲಿ ನಷ್ಟವನ್ನೇ ಹೊಂದುತ್ತಾವೆ ಹೊರತು ಅದರಲ್ಲಿ ಯಾವುದೇ ರೀತಿಯಂಥ ಪ್ರಾಕೃತಿಕ ಅನುಕೂಲಗಳು ಲಭ್ಯ ಆಗೋದಿಲ್ಲ. ಆ ಪ್ರಾಕೃತಿಕ ಲಭ್ಯಗಳೇನು ಲಭ್ಯ ಆಗ್ತಾವೆ, ಆಗ ಜೀವವನ್ನು ಕೂಡ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಲು ಬಿಡೋದಿಲ್ಲ. ಹಣ ಸಂಪಾದನೆ ಮಾಡು, ಭ್ರಷ್ಟಾಚಾರ, ಮೋಸ ಮಾಡು, ಓ ನಿನಗೆ ಜೋರು ಆವಾಜ್ ಆಗ್ತಾರಾ, ನಿನಗೆ ಹಾಗೆ ಮಾತಾಡ್ತಾರಾ, ನಿನಗೆ ಹಾಗಂತಾರಾ ಎಂಬತಕ್ಕಂಥ ಪ್ರಚೋದನೆಯನ್ನು ಕೊಟ್ಟು ಆ ಮನುಷ್ಯ ನ್ಯಾಯಯುತವಾಗಿ ನಡೆಯದಂತೆ ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾರೇ ಆಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಅವರಿಗೆ ಅಹಂಕಾರ ಎಂಬತಕ್ಕಂಥ ದೆವ್ವ ಸೇರ್ಕೊಬಿಡುತ್ತೆ. ಅಂದರೆ ಅಹಂಕಾರ ಎಂಬತಕ್ಕಂಥ ದುಷ್ಟತೆ ಅವರ ಮೈ ಮನಸ್ಸಿನಲ್ಲಿ ತುಂಬಿಕೊಂಡು ಹಾನಿಕಾರಕ ಕಾರ್ಯಗಳನ್ನೇ ಮಾಡುತ್ತಾರೆ ವಿನ ಸಕಾರಾತ್ಮಕ ಕಾರ್ಯಗಳನ್ನು ಮಾಡೋದಿಲ್ಲ. ಬೇಕಾದರೆ ಪ್ರಸ್ತುತ ಒಂದು 100 ಜನರನ್ನು ನಿಮಗೆ ಅನುಮಾನ ಇದ್ದರೆ ಈಗ ವರ್ತಮಾನ ಕಾಲದಲ್ಲೂ ಕೂಡ ಪರೀಕ್ಷಿಸಿ.
ಅವರು ತಾಂತ್ರಿಕರ ಸಹಾಯವನ್ನು ಪಡೆಯಲು ಹೋಗ್ತಾರೆ. ಏಕೆಂದರೆ ಅವೇ ಸಮಸ್ಯೆ ಉಂಟು ಮಾಡ್ತಾವೆ, ಪುನಃ ಪುನಃ ಬರಲಿ ಅಂತ ಒಂದು ಸಾರಿ ಜಾಬ್ ಕೊಟ್ಬಿಟ್ರೆ ಬಿಟ್ಬಿಡ್ತಾವ. ಆ ರೀತಿಯಾಗಿ ಜಾಬ್ ಕೊಡಿಸಿದ್ರು ಕೂಡ, ವಿದ್ಯಾಭ್ಯಾಸ ಕೊಡಿಸಿದ್ರು ಕೂಡ ಪುನಃ ಪುನಃ ಅವ್ರ ಹತ್ರ ಹೋಗೋದು, ಹಣ ಖರ್ಚು ಮಾಡುವಂತೆ ಮಾಡೋದು, ದುಷ್ಕಾರ್ಯ ಮಾಡುವಂತೆ ಪ್ರೇರಣೆ ಮಾಡೋದು, ಅವರ ಕರ್ಮಗಳನ್ನು ಕಲುಷಿತಗೊಳಿಸೋದು, ಎಷ್ಟು ಮ್ಯಾಕ್ಸಿಮಮ್ ಅವರನ್ನು ಸಾಯಿಸಲಿಕ್ಕೆ ಆಯಸ್ಸನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟರ ಮಟ್ಟಿಗೆ ಆಯಸ್ಸನ್ನು ಕಡಿಮೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡೋದು ಬೇಕಾದರೆ ಪ್ರಸ್ತುತ ವರ್ತಮಾನ ಜಗತ್ತಿನಲ್ಲಿ ನೀವು ಅನಲೈಸ್ ಮಾಡಿದರೆ, ವೀಕ್ಷಣೆಯನ್ನು ಮಾಡಿದರೆ, ಇನ್ವೆಸ್ಟಿಗೇಟ್ ಮಾಡಿದ್ರೆ, ಅದರ ಬಗ್ಗೆ ಒಂದು ಶೋಧನೆಯನ್ನು ನೀವು ಮಾಡಿದರೆ, ಈ ಎಲ್ಲ ಅಂಶಗಳು ತಿಳಿದು ಬರ್ತವೆ. ಅದಕ್ಕೆ ಒಂದೊಂದು ಜೀವನ ನೋಡಬೇಕಾಗತ್ತೆ. ಮಗು ಹುಟ್ಟಿದಾಗಿನಿಂದ ಬೆಳವಣಿಗೆ ಹಿಡಿದು ಕೆಲಸ ಮಾಡೋದು, ಕೆಲಸ ಮಾಡೋ ವಿಧಾನದಲ್ಲಿ ಅದು ಮಾಡ್ತಕ್ಕಂಥ ಕಾರ್ಯ, ನಂತರದಲ್ಲಿ ಅವ್ರಿಗೆ ವಯಸ್ಸಾದರೆ ಅವ್ರ ಕುಟುಂಬ, ಅವರಲ್ಲಿ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆ, ಜೀವನದ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು ಇತ್ಯಾದಿ ಉಂಟಾಗಿ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗ್ತಾರೆ. ಅದನ್ನು ಇನ್ನೊಬ್ಬರಾರು ಕೂಡ ಹ್ಯಾಂಗ್ ಮಾಡ್ಬೋದು, ಇನ್ನೊಬ್ಬರಾದ್ರೂ ಕೂಡ ಆತ್ಮಹತ್ಯೆ ಗುರಿಪಡಿಸ್ಬೋದು, ಇನ್ನೊಬ್ಬರಾದ್ರೂ ಕೂಡ ಸಾಯಿಸ್ಬೋದು, ಅಥವಾ ಅವರೇ ಸ್ವಯಂ ಸಾಯ್ತಕ್ಕಂಥದ್ದಾಗಿರ್ಬೋದು, ಇಲ್ಲ ಅವ್ರ ಮನೆಯವರೇ ಸಾಯಿಸ್ತಕ್ಕಂಥದ್ದಾಗಿರ್ಬೋದು. ಏನೋ ಘಟನೆಗಳು ಕೂಡ ಅವಶ್ಯವಾಗಿ ನಡೀತಾವೆ. ತಂತ್ರದವನು ಬಿಡೋದಿಲ್ಲ, ಆ ತಾಂತ್ರಿಕ ಆತ್ಮಗಳು ಕೂಡ ಆ ಮನುಷ್ಯರನ್ನು ಬಿಡೋದಿಲ್ಲ. ನಿನಗೆ ಬೇಕಾದ ಅನುಕೂಲ ಕೊಟ್ಟು ನಮ್ಮ ಸೇವೆಯನ್ನು ನೀನು ಮಾಡು ಅಂತ ಹೇಳಿ ಆ ಸಂಬಂಧಪಟ್ಟಂತಹ ಆ ಮನುಷ್ಯ ವರ್ಗ, ಆ ತಂದೆ ತಾಯಿ, ಸ್ನೇಹಿತರು, ಬಂಧು ಬಳಗ ಯಾರಿರ್ತಾರೆ ಅವರೆಲ್ಲರನ್ನೂ ಕೂಡ ಕಸ್ಟಡಿಗೆ ತಗೋತಾವೆ, ಹಾನಿಗೆ ಉಂಟು ಮಾಡ್ತಾವೆ. ಇದು ಜಾಬಿನ ವಿಷಯ ಆಯಿತು. ಮದುವೆ ವಿಚಾರದಲ್ಲಿ ನೀವು ಆಲೋಚನೆಯನ್ನು ಮಾಡಿದ್ರೆ ನಿಮ್ಮ ಮೈ ಕೈ ಎಲ್ಲವೂ ಕೂಡ ಒಂದು ರೀತಿಯಾಗಿ ಕುದಿತಕ್ಕಂಥದ್ದು, ಭಯದಿಂದ ಉಂಟಾಗ್ತಕ್ಕಂಥದ್ದು, ಅಳು ಬರ್ತಕ್ಕಂಥದ್ದು, ದುಃಖ ಬರ್ತಕ್ಕಂಥದ್ದು, ಸಂತಾಪ ಬರ್ತಕ್ಕಂಥದ್ದು, ನೀವೇ ಒಂದು ಕುಗ್ಗಿ ಹೋಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ಬೋದು. ವಿಷಯ ಏನು ಹಾಗಾದರೆ, ಯಾರ ವಿವಾಹಕ್ಕೆ ಸಂಬಂಧಪಟ್ಟಂತೆ ಪ್ರೀತಿ ಪ್ರೇಮವನ್ನು ಪಡೆಯಲು ಬಲವಂತವಾದ ಕಾರ್ಯಗಳಲ್ಲಿ, ಮದುವೆಯನ್ನು ಮಾಡಿಕೊಳ್ಳಲು ಬಲವಂತ ಕಾರ್ಯಗಳಲ್ಲಿ ಪ್ರಯತ್ನವನ್ನು ಮಾಡ್ತಾರೋ ಅಂಥ ಸಂದರ್ಭದಲ್ಲಿ ತಾಂತ್ರಿಕ ಮಾಂತ್ರಿಕ ಆತ್ಮಗಳೇ ಅವರಲ್ಲಿ ಸೇರ್ಕೋತಾವೆ, ಅವರ ಮಕ್ಕಳಾಗಿ ಹುಟ್ಟುತ್ತಾವೆ, ಆ ಮನೆಯನ್ನು ಮುಳುಗಿಸ್ತಾವೆ, ಹಿರಿಯರು ಸಂಪಾದನೆ ಮಾಡಿರ್ತಕ್ಕಂತಹ ಆಸ್ತಿಯನ್ನು ಹಾಳು ಮಾಡ್ತಾವೆ. ಹಿರಿಯರಿಗೆ ಯಾವುದೇ ಕಾರ್ಯವನ್ನು ಮಾಡೋದಿಲ್ಲ, ಅವ್ರ ಕುಟುಂಬದಲ್ಲಿ ಇರ್ತಾರೆ, ಸತ್ತೋಗಿರ್ತಾರಲ್ವ, ಆ ಹಿರಿಯರಿಗೆ ಯಾವುದೇ ಆಚರಣೆಯನ್ನು ಮಾಡೋದಿಲ್ಲ. ಇದೆಲ್ಲ ಮೂಢನಂಬಿಕೆ ಅಂತನಾರು ಅನ್ಕೋತಾರೆ, ಬೇರೆ ಏನಾದರೂ ಅಂತಾರೆ. ಆ ಒಂದು ಕಾರಣದಿಂದ ಏನಾಗುತ್ತೆ, ಸತ್ತೋಗಿರ್ತಕ್ಕಂಥ ಪೂರ್ವಜರಿಗೆ ಆಚರಣೆಗಳನ್ನು ಮಾಡೋದೇ ಇಲ್ಲ. ಬದಲಿಗೆ ಶೋಕಿ, ಡ್ಯಾನ್ಸ್ ಮಾಡ್ತಕ್ಕಂಥದ್ದು, ಕಾರ್ಡ್ಸ್ ಆಡ್ತಕ್ಕಂಥದ್ದು, ಮಾಡ್ರನ್ ಮಾಡ್ರನ್ ಅಂದ್ಕೊಂಡು ಮಾಡಬಾರ್ದು ಕಾರ್ಯಗಳೆಲ್ಲವನ್ನು ಕೂಡ ಮಾಡಿ ಆ ಆತ್ಮಗಳು ಇಡೀ ಮನೆ, ನೆಲ, ಜೊತೆಗೆ ಆ ಮನೆಯ ಆಸ್ತಿ, ಆ ಮನೆಯ ಗೌರವ, ಆ ಮನೆಯ ಪೀಳಿಗೆ ಏನು ಮುಂದುವರಿಯುತ್ತಲ್ಲ ಅದೆಲ್ಲವನ್ನು ಕೂಡ ನಾಶಗೊಳಿಸುತ್ತಾರೆ. ವಿಷ ಕುಡಿದು ಹೂವಾಗುತ್ತೇನೆಂದರೆ ಆಗೋದಿಲ್ಲ.
ಹಾಗೆಯೇ ಹಾನಿಕಾರಕ ಕಾರ್ಯಗಳನ್ನು ಮಾಡಿ ನಾನು ಶುಭವನ್ನು ಪಡೆಯುತ್ತೇನೆಂದರೂ ಕೂಡ ಆಗುವುದಿಲ್ಲ. ಇದು ಪ್ರಕೃತಿಗೆ ವಿರುದ್ಧವಾದಂತಹ ಕಾರ್ಯ. ಹಾಗಾಗಿ ಅಂತಹ ಕಾರ್ಯಗಳನ್ನು ಯಾರು ಮಾಡ್ತಾರೆ? ಬಲವಂತದ ಮದುವೆ ಇತ್ಯಾದಿ, ಪ್ರೀತಿ ಪ್ರೇಮ ಇದು ಯಾರು ಮಾಡ್ತಾರೆ? ಅಲ್ಲಿ ತಾಂತ್ರಿಕ ಆತ್ಮಗಳು, ದೂಷಿತ ಆತ್ಮಗಳು, ಈ ತಂತ್ರದವರ ಪಕ್ಷದ ಆತ್ಮಗಳು, ಅನ್ಯ ಆತ್ಮಗಳು ಕೂಡ ದಾಳಿ ಮಾಡ್ತವೆ. ಹಾಗಾಗಿ ಕೆಟ್ಟ ಕೆಟ್ಟ ಆತ್ಮಗಳಿಗೆ ತುತ್ತಾಗಿ ಆ ಒಂದು ಬೇಡದ ಹಾನಿಕಾರಕ ಕಾರ್ಯವನ್ನು ಮಾಡ್ತಾವೆ. ಹೇಳತೀರದು ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ, ಆ ಎಂತೆಂತಹ ಹಾನಿಕಾರಕ ಆ ಪ್ರಾಕೃತಿಕ ಕಾರ್ಯಗಳನ್ನು ಕೂಡ ಮಾಡ್ತಾವೆ. ಅಂತಹ ಮನೆಗಳು ಯಾವಿರ್ತವೆ? ಅವು ಮನುಷ್ಯರಿದ್ದಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ದೆವ್ವಗಳ ವಾಸ, ದುಷ್ಟಶಕ್ತಿ ವಾಸ, ಪಿಶಾಚಿ ಇತ್ಯಾದಿ ಏನೇನು ಕೆಟ್ಟ ಆತ್ಮಗಳನ್ನು ನಾವು ಈ ತಂತ್ರದ ವಿಧಾನದಲ್ಲಿ, ಸ್ಮಶಾನದಲ್ಲಿ, ತಾಂತ್ರಿಕ ಕ್ರಿಯಾದಿಗಳನ್ನು ಮಾಟ ಮಂತ್ರ ಮಾಡ್ತಕ್ಕಂಥ ಜಾಗಗಳಲ್ಲಿ, ಸ್ಮಶಾನದಲ್ಲಿ ಇತ್ಯಾದಿಯಲ್ಲಿ ನೋಡ್ತೇವೆ. ಅಂಥದ್ದೆಲ್ಲವನ್ನು ಕೂಡ ಅವರ ಮನೆಯಲ್ಲಿ ನೋಡ್ಬೋದು, ಅವರ ಪರಿಸರದಲ್ಲಿ ನೋಡ್ಬೋದು, ಅವರ ಸಂಬಂಧಿಕರಲ್ಲಿ ನೋಡ್ಬೋದು, ಅವರ ಪರಿಚಯಸ್ಥರಲ್ಲೂ ಕೂಡ ಅವಶ್ಯವಾಗಿ ನೋಡ್ಬೋದು. ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕಸ್ಟಡಿಗೆ ತಗೋತೇವೆ. ನಾನು ಇಲ್ಲಿ ಹೋಗಿದ್ದೆ, ಈ ಕಾರ್ಯ ಆಯಿತು, ಬನ್ನಿ ನಿಮ್ಮನ್ನು ಕರ್ಕೊ ಹೋಗ್ತೀನಿ, ನಿಮಗೂ ಇಂಥ ಕೆಲಸ ಅತ್ತೆ, ಬನ್ನಿ, ಯಾಕೆ ಕಷ್ಟಪಡ್ತೀರಿ ಬನ್ನಿ, ಕರ್ಕೋದ್ರು ತಗೋದ್ರು ಅವ್ರ ಮನೆ ಕುಟುಂಬ ಎಲ್ಲ ಸ್ವಾಹ. ಅವ್ರ ಸ್ನೇಹಿತರನ್ನ ತೊಗೊಂಡೋದ್ರು ಕರ್ಕೊಂಡೋದ್ರು ಒಳ್ಳೆ ಜನರನ್ನು ಸ್ವಾಹ. ಕರ್ಮಗಳನ್ನು ಶುದ್ಧ ಮಾಡಿ ಹಾನಿಯನ್ನು ಉಂಟು ಮಾಡ್ತಾವೆ. ಈ ರೀತಿಯಾಗಿ ಹಾನಿಕಾರಕ ಹೊರತು ಅದರಲ್ಲಿ ಉಪಯೋಗ ಇಲ್ಲ. ಈಗ ಭೂಮಿಯ ವಿಚಾರಕ್ಕೆ ಬರೋಣ. ಯಾರು ಬಲವಂತದಿಂದ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಬಲವಂತದಿಂದ ಆ ಭೂಮಿಯನ್ನು ಪಡಿತಾರೆ, ಅದು ದೈವಶಕ್ತಿಯ ಆ ಕುಟುಂಬದ ದೈವಶಕ್ತಿ ಅಥವಾ ಗ್ರಾಮದ ದೈವಶಕ್ತಿ, ಆ ಪಟ್ಟಣದ ದೈವಶಕ್ತಿ ಅಧೀನ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ತಾಂತ್ರಿಕ ಆತ್ಮಗಳು ಕೂಡ ಅಲ್ಲಿ ಪ್ರವೇಶವನ್ನು ಮಾಡಿರ್ತಾವೆ. ಕಾರಣ ಇಷ್ಟೇ, ಯಾವಾಗ ದೈವಿಕ ಸುತ್ತು ಅಂತ ಆಗುತ್ತೆ ಆಗ ಮಾನವರಿಗೆ ಆತ್ಮಗಳಿಗೆ ಇಬ್ಬರಿಗೂ ಕೂಡ ಬದುಕಲು ಅವಕಾಶ ಇರುತ್ತೆ. ಇವುಗಳೇ ಆ ರೀತಿಯಾಗಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿ ಆ ಮನುಷ್ಯನ ವಶಕ್ಕೆ ತೆಗೆದುಕೊಂಡಿರೋದ್ರಿಂದ, ಹಾಳು ಮಾಡಿರೋದ್ರಿಂದ, ನಷ್ಟಗೊಳಿಸಿರೋದ್ರಿಂದ, ಸಾಯಿಸಿರೋದ್ರಿಂದ, ಆ ಮನೆಯನ್ನು ನಷ್ಟ ಮಾಡಿರೋ ಕಾರಣದಿಂದ ಏನು ಮಾಡ್ತಾವೆ, ನಮಗೂ ಕೂಡ ಅಧಿಕಾರ ಇದೆ ಅನ್ನುವ ಕಾರಣಕ್ಕೆ ಯಾರು ಆ ರೀತಿಯಾಗಿ ಸಾಯಿಸಿರ್ತಾರೆ ಅಂತಹ ಜನಗಳ ಜೊತೆಗೆ ಇರ್ತಕ್ಕಂಥದ್ದು ಆ ಭೂಮಿಯಲ್ಲಿ ಇರ್ತಕ್ಕಂಥದ್ದು ಆಗತ್ತೆ. ಹಾಗಾದರೆ ದೇವರು ವಶ ಆದರೆ ಅವರನ್ನು ದೂರೀಕರಿಸೋದಿಲ್ವಾ? ಖಂಡಿತ ಇಲ್ಲ. ಯಾವುದೇ ಲೆಕ್ಕಾಚಾರಗಳು ಕಳೆಯುವವರೆಗೆ ಆ ಮನುಷ್ಯರು ಯಾರು ಹಾನಿಯನ್ನು ಉಂಟು ಮಾಡಿ ಮಾಟ ಮಂತ್ರ ವಾಮ ಮಾರ್ಗವನ್ನು ಆಚರಿಸಿ ಏನು ತಂತ್ರಮಂತ್ರದ ಮೂಲಕ ಇನ್ನೊಬ್ಬರ ಆಸ್ತಿ ಅಥವಾ ಇನ್ನೊಬ್ಬರ ಜೀವನ, ಇನ್ನೊಬ್ಬರ ಅಧಿಕಾರವನ್ನು ಕಸಿದುಕೊಂಡಿರ್ತಾರೆ, ಅದನ್ನು ಪೂರ್ಣ ಲೆಕ್ಕಾಚಾರ ಮಾಡುವವರೆಗೆ ಆ ಆತ್ಮಗಳು ಅಂಥ ದೂಷಿತ ಜಾಗದಲ್ಲಿರ್ತಾರೆ. 50 ವರ್ಷ ಆಗಿರ್ಬೋದು, 100 ವರ್ಷ ಆಗಿರ್ಬೋದು. ನಂತರದಲ್ಲಿ ಆತ್ಮಗಳ ಜೊತೆಗೆ ಅವುಗಳು ಆಯಸ್ಸು ಮುಕ್ತಾಯ ಆದರೆ ಅವುಗಳು ಹೋಗ್ಬೋದು, ಬೇರೆ ಬೇರೆ ಆತ್ಮಗಳು ಬರ್ಬೋದು, ಹುಟ್ಟುವ ಗುಂಪಿಗೆ ಸೇರ್ಕೋತಾ ಇರ್ತವೆ, ಅಭಿವೃದ್ಧಿ ಆಗ್ತಾನೇ ಇರುತ್ತೆ, ಈ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಾನೆ. ಆ ಕಾರಣಕ್ಕೆ ಏನಾಗುತ್ತೆ, ಆ ಆತ್ಮಗಳು ಸೇರ್ಪಡೆ ಆಗ್ತಾ ಇರ್ತವೆ, ಅವ್ರ ಮನೆಯಲ್ಲಿ ಬಂದು ಸೇರ್ಕೋತಾರೆ. 30, 40, 50 ಹೀಗೆ 100 ವರ್ಷ ಹೀಗೆ ಕಳೆದ್ರೂ ಕೂಡ ಅದೊಂದು ರೀತಿಯಾಗಿ ಏನು ಹಾನಿಕಾರಕ ಮಾರ್ಗದಿಂದ, ವಾಮ ಮಾರ್ಗದಿಂದ ಪಡೆದಿರ್ತಕ್ಕಂಥ ಭೂಮಿಯಾಗಿರೋ ಕಾರಣ ಆತ್ಮಗಳ ಹಾವಳಿ, ಮನುಷ್ಯ ಸಾಯ್ತಕ್ಕಂಥದ್ದು, ಕೊಲೆ ಅತ್ಯಾಚಾರ ನಡೀತಕ್ಕಂಥದ್ದು, ಆ ಹಾನಿಕಾರಕ ಕಾರ್ಯಗಳು ನಡೀತಕ್ಕಂಥ ಮನೆ ನಿರ್ಮಾಣ ಆಗೋದು, ಸೊಸೈಟಿ ನಿರ್ಮಾಣ ಆಗೋದು, ಯಾವುದು ಭವನಗಳು ನಿರ್ಮಾಣ ಆಗೋದು, ಸಮುದಾಯ ಭವನಗಳು ನಿರ್ಮಾಣ ಆಗೋದು, ಹೋಟೆಲ್ ಉದ್ಯಮಗಳು ನಿರ್ಮಾಣ ಆಗೋದು, ಇಲ್ಲೆಲ್ಲ ಏನಾಗುತ್ತೆ, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ ಅಥವಾ ಮಾದಕ ದ್ರವ್ಯ ಸೇವನೆಗಳು, ಇಂಥ ಹಾನಿಕಾರಕ ಕಾರ್ಯಗಳನ್ನು ನಡೀತವೆ. ಯಾಕೆಂದರೆ ಆತ್ಮಗಳೇ ಅದನ್ನು ಮಾಡಿಸ್ತವೆ. ಯಾರು ಬರ್ತಾರೋ ಅವರನ್ನು ವಶಕ್ಕೆ ತಗೋತಾವೆ, ನಷ್ಟಗೊಳಿಸ್ತಾವೆ, ಸಾಯಿಸ್ತಾವೆ, ಅವ್ರ ಗುಂಪಿಗೆ ಸೇರಿಸ್ಕೋತಾವೆ. ಈ ರೀತಿಯಾದಂಥ ಹಾನಿಕಾರಕ ಕಾರ್ಯಾಚರಣೆಯೇ ಆ ಭೂಮಿಯಲ್ಲಿ, ಆ ಜಾಗದಲ್ಲಿ ನಡೆಯುತ್ತೆ ವಿನ ಯಾವುದೇ ಕಾರಣಕ್ಕೂ ಕೂಡ ಒಳಿತು ಎಂಬತಕ್ಕಂಥದ್ದು ಅಲ್ಲಿ ನಡೆಯೋದಿಲ್ಲ. ದೈವದೃಷ್ಟಿ ಇದ್ದಂಥ ಪಕ್ಷದಲ್ಲೂ ಅಷ್ಟೇ, ಒಂದು ಕಾಲ ಒಂದು ಸಮಯ ಅಂತ ಬಂದ ನಂತರದಲ್ಲಿ ಆ ಒಂದು ಲೆಕ್ಕಾಚಾರ ಮುಗಿದ ನಂತರ ಆ ಭೂಮಿ ಮುಕ್ತವಾಗುತ್ತೆ, ಆ ದೈವದ ಕಸ್ಟಡಿಗೆ ಹೋಗುತ್ತೆ ಅಥವಾ ಸರ್ಕಾರದ ವಶಕ್ಕೆ ಹೋಗುತ್ತೆ. ದೇವರು ಅಂದರೆ ಸರ್ಕಾರ, ಸರ್ಕಾರ ಅಂದರೆ ದೇವರು. ಹಾಗಾಗಿ ಭೂಮಿ ಸರ್ಕಾರದ ವಶಕ್ಕೆ ಹೋಗುತ್ತೆ ಅಥವಾ ದೈವಶಕ್ತಿ ಅಧೀನದಲ್ಲಿಯೇ ಮುಂದುವರಿತಾ ಇರುತ್ತೆ. ಹೀಗೆ ಎಲ್ಲ ರೀತಿಯಾದಂಥ ತಾಂತ್ರಿಕ ಕಾರ್ಯಗಳಿಂದ ಯಾರು ಪ್ರಯೋಜನವನ್ನು ಪಡೀತಾರೆ ಅವರು ನಷ್ಟವನ್ನು ಹೊಂದುತ್ತಾರೆ ವಿನ ಒಳಿತು ಕರ್ಮದ ಅನುಸಾರವಾಗಿ ಒಳ್ಳೆ ಗತಿಯನ್ನು ಪಡೆಯೋದೇ ಇಲ್ಲ. ಹೀಗೆ ಅಂಶಗಳನ್ನು ನಾವು ತಿಳಿಬೋದು. ವಾಮ ಮಾರ್ಗ ಎಂದೂ ಕೂಡ ಹಾನಿ ಅಂತ ಹೇಳ್ತಾ ಸಕಾರಾತ್ಮಕ ಮಾರ್ಗಗಳನ್ನು ನೀವು ಶ್ರಮಪಟ್ಟು ಮನುಷ್ಯ ಜೀವನವನ್ನು ಏನು ಪಡೆದಿರ್ತೀರಾ ಅದರಲ್ಲಿ ಪುಣ್ಯ ಅಂತಾನೂ ಇರುತ್ತೆ ಮತ್ತು ಫ್ರೀ will ಅಂತಾನೂ ಕೂಡ ಇರುತ್ತೆ. ಅದರ ಅನುಸಾರವಾಗಿ ಕಾರ್ಯವನ್ನು ಮಾಡಿ ನಿಮ್ಮ ಶ್ರಮದ ಮೂಲಕ ನಿಮ್ಮನ್ನು ನೀವು ಸಕಾರಾತ್ಮಕವಾಗಿ, ಗುಣಶೀಲರಾಗಿ, ಸದೃಢರಾಗಿ, ಶಕ್ತಿಯುತರಾಗಿ, ಪವಿತ್ರರಾಗಿ ನಿರ್ಮಾಣವನ್ನು ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಮಾಡ್ಕೋಬೋದು. ನಿಮ್ಮ ಶಕ್ತಿ ಮೇಲೆ ನಂಬಿಕೆ ಇರಲಿ, ಸಕಾರಾತ್ಮಕತೆಯ ಮೇಲೆ ನಂಬಿಕೆ ಇರಲಿ, ಭಗವಂತನ ಮೇಲೆ ನಂಬಿಕೆ ಇರಲಿ. ಭಕ್ತಿ ಆಚರಣೆಯನ್ನು ಮಾಡಿ. 24 ಗಂಟೆಗಳಲ್ಲಿ 1 ಗಂಟೆ ಭಕ್ತಿ ಆಚರಣೆಯನ್ನು ಮಾಡಿ, 23 ಗಂಟೆ ನಿಮಗೆ ಉಚಿತ. ಈ ಕಾರ್ಯದಲ್ಲಿ ಜೀವನ ಮಾಡಿ ಸಕಾರಾತ್ಮಕ ಆಚರಣೆಯೊಂದಿಗೆ ಸಂಪಾದನೆಯನ್ನು ಯಾವುದಾದ್ರೂ ಸರಿಯೇ, ವಿದ್ಯೆ ಆದರೂ ಸರಿಯೇ, ಆಸ್ತಿಯಾದರೂ ಸರಿಯೇ, ಸ್ಥಾನಗಳಾದರೂ ಸರಿಯೇ, ಆಚರಣೆಯನ್ನು ಮಾಡಿ ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟಮಂತ್ರ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ತಂತ್ರಮಂತ್ರ ಬಾಧೆ ನಿವಾರಣೆಗೆ ನೀವು ಮನೆಯಲ್ಲಿ, ಅಂಗಡಿಗಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲೂ ಕೂಡ ಬಳಸ್ಬೋದು. ಹಾಗೆ ಮನುಷ್ಯ ಸ್ಮೆಲ್ ತಗೋಬೋದು, ವಾಹನಗಳಿಗೂ ಕೂಡ ಇಡ್ಬೋದು. ಇದು ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳು, ಆತ್ಮ ಸಮಸ್ಯೆಗಳು ದೂರ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಈ ಒಂದು ಪೌಡರ್ನ ಬಳಸ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ಇರ್ತಕ್ಕಂಥದ್ದು, ಆ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಈ ಆಯಿಲ್ ಸಕಾರಾತ್ಮಕ ಪ್ರಯೋಜನ ತಾವು ಪಡೀಬೋದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ, ಯೋಗದ ಬಗ್ಗೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.